ಒಂದು ಪ್ರಶ್ನೆ ಇದೆ ಇಲ್ಲಿ, ಅದೇನೆಂದರೆ ಸರ್, ದ್ರೋಣಾಚಾರ್ಯರು ಹುಟ್ಟಿನಿಂದ ಬ್ರಾಹ್ಮಣ ಆದರೂ ಆಮೇಲೆ ಅರ್ಧ ರಾಜ್ಯದ ರಾಜ ಆಗಿದ್ದರಿಂದ ಒಂದು ರಾಜ್ಯದ ರಾಜ ಯುದ್ಧ ಮಾಡೋದು ರಾಜನ ಧರ್ಮ ಅಲ್ವಾ? ಅಂದರೆ ಅವರು ಬೋತ್ ಬ್ರಾಹ್ಮಣ ಮತ್ತು ಕ್ಷತ್ರಿಯ ಎರಡೂ ಧರ್ಮವನ್ನು ಪಾಲಿಸಬಹುದು ಅಲ್ವಾ? ಕರ್ಣನದು ಅದೇ ಥರ ಕೇಸ್ ಅಲ್ವಾ ಸರ್ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ರಿಲೇಟೆಡ್ ಆಗಿರುವಂತಹ ಇನ್ನೊಂದು ಪ್ರಶ್ನೆ ಕೂಡ ಇದೆ, ಅದನ್ನು ಕೂಡ ನಾನು ಇಲ್ಲಿ ತಗೊಂಡ್ಬಿಡ್ತೀನಿ. ಅದೇನಂದ್ರೆ, what about Parashurama? He is also Brahmana, killed as many or more than Mahabharata war. You say Brahmana must not fight. ಆ ಥರ ಹೇಳಿಲ್ಲ, ಬಟ್ ಬ್ರಾಹ್ಮಣರು ಫೈಟ್ ಮಾಡಬಾರ್ದು ಅಂತ ಹೇಳಿ ಒಂದು ಆರ್ಗ್ಯುಮೆಂಟ್ ಬಂತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಹೇಳಿರೋದು ಇವರು. ಪರಶುರಾಮ ಬ್ರಾಹ್ಮಣನಾಗಿದ್ದರೂ ಕೂಡ ಯುದ್ಧ ಮಾಡ್ದ, ಕ್ಷತ್ರಿಯರಿಗಿಂತ ಜಾಸ್ತಿ ಆತ ಮಹಾಭಾರತಕ್ಕಿಂತ ಜಾಸ್ತಿ ಜನರನ್ನ ಕೊಂದ ಅಂತ ಹೇಳಿ ಸರ್.
ಹೌದು, ಇಲ್ಲ, ಈಗ ಅವರು ದ್ರೋಣಾಚಾರ್ಯರು ಬ್ರಾಹ್ಮಣರು, ಹಾಗಾಗಿ ಯುದ್ಧ ಮಾಡಬಾರ್ದಾಗಿತ್ತು ಅಂತ ನಾವು ಮಾತಾಡಿದ್ದಲ್ಲ. ಅದು ದ್ರೋಣರನ್ನು ಖಂಡಿಸುವಾಗ ಅಲ್ಲಿ ಬಂದ ವ್ಯಕ್ತಿಗಳು ಆಡಿದ ಮಾತದು. ಅಂದರೆ ಅದು ದೃಷ್ಟದ್ಯುಮ್ನನೋ ಭೀಮನೋ ಇಂಥವ್ರುಗಳು ಮಾತಾಡುವಾಗ ನೀವು ಬ್ರಾಹ್ಮಣರಾಗಿ ಯಾಕೆ ಯುದ್ಧಕ್ಕೆ ಬಂದ್ರಿ ಅಂತ ಮಾತಾಡಿದ್ದಾರೆ ಅಂತ. ಅದನ್ನು ಹೊರತುಪಡಿಸಿ ಅದು ನಮ್ಮ ನಿಲುವೂ ಅಲ್ಲ, ಮತ್ತು ಮಹಾಭಾರತದ ನಿಲುವಾಗಿಯೂ ಅದು ಕಾಣಿಸ್ಕೊಳ್ಳೋದಿಲ್ಲ. ಅಂದರೆ ಆಗ ಆ ವರ್ಣದ ವ್ಯವಸ್ಥೆ ಅನ್ನೋದು ಇತ್ತು ಮಹಾಭಾರತದಲ್ಲಿ, ಯಾವ ವರ್ಣದವರು ಏನು ಕಾರ್ಯ ಮಾಡಬೇಕು ಅನ್ನೋದು ಕೂಡ ಇತ್ತು. ಆದರೆ ಅದನ್ನು ಮೀರಿದಂತಹ ಘಟನೆಗಳು ನಮಗೆಷ್ಟೋ ಕಾಣಿಸ್ತವೆ, ಬೇಕಾದಷ್ಟು ಕಾಣಿಸ್ತವೆ. ಈಗ ಅವರು ಉಲ್ಲೇಖಿಸಿದರು ಕರ್ಣನ ಬಗ್ಗೆ. ಈಗ ಕರ್ಣ ಕ್ಷತ್ರಿಯ ಅಲ್ಲ, ಆದರೆ ಅವನು ಮಹಾವೀರ, ಅವನು ಯುದ್ಧ ಮಾಡಿದ್ದಾನೆ ಮತ್ತು ಕರ್ಣನನ್ನು ಅಂಗರಾಜ್ಯಕ್ಕೆ ರಾಜನನ್ನಾಗಿ ಮಾಡಿದ್ದಾರೆ. ಅವನು ಕ್ಷತ್ರಿಯ ಅಲ್ಲದೆ ಇರೋದ್ರಿಂದ ಅವನು ರಾಜನಾಗಬಾರದು ಅಂತ ಯಾರೂ ಆಕ್ಷೇಪಿಸಿಲ್ಲ. ದ್ರೋಣರು ಪಾಂಚಾಲವನ್ನು ಗೆದ್ದ ರಾಜರಾದಾಗಲೂ ಬ್ರಾಹ್ಮಣರಾದ ನೀವು ರಾಜರಾಗಬಾರದು ಅಂತ ಆಕ್ಷೇಪಿಸಿಲ್ಲ. ಇಂತಹ ಘಟನೆಗಳಲ್ಲಿ ಬೇಕಷ್ಟು ಕಾಣಸಿಗುತ್ತವೆ. ಈಗ ಅವನು ದೇವಾಪಿ ಅಂತ ಇವನು ಶಂತನುವಿನ ಸಹೋದರ, ಬಹಳ ಹಿಂದೆ ಭೀಷ್ಮನ ಚಿಕ್ಕಪ್ಪನೋ ದೊಡ್ಡಪ್ಪನೋ ಆಗ್ತಾನೆ. ಅವನು ಸನ್ಯಾಸಿಯಾಗಿ ತಪಸ್ವಿಯಾಗಿ ಹೋಗಿದ್ದ, ಅವನು ಕ್ಷತ್ರಿಯ ಕಾರ್ಯವನ್ನೇ ಮಾಡಲಿಲ್ಲ ಅವನು. ಈ ತರಹದ್ದೆಲ್ಲ ಅಲ್ಲಿ ಕಾಣಸಿಗತ್ತೆ. ಹಾಗಾಗಿ ದ್ರೋಣರು ಕ್ಷತ್ರಿಯರಂತೆ ನಡೆದುಕೊಂಡಿದ್ದು ತಪ್ಪು ಅಂತ ಮಹಾಭಾರತವೂ ಹೇಳಿಲ್ಲ, ಮತ್ತು ಇಲ್ಲಿ ಅಭಿಪ್ರಾಯವೂ ಅಲ್ಲ. ಮತ್ತು ಪರಶುರಾಮರ ಅವರು ಕೊಟ್ಟ ಉದಾಹರಣೆ ಅಂತೂ ಇನ್ನೂ ಗಟ್ಟಿಯಾದದ್ದು. ಪರಶುರಾಮ ಇನ್ನೂ ಹಿಂದಿನವರವರು, ತ್ರೇತಾಯುಗದ ಕಾಲದಿಂದ ಬರುತ್ತೆ ಅವರದ್ದು, ಒಂದು ಯುಗ ಹಿಂದಿನಿಂದಲೇ ಅವರ ಚರಿತ್ರೆ ಇದೆ. ಅಸಂಖ್ಯ ರಾಜರುಗಳನ್ನೇ ಸಂಹಾರ ಮಾಡಿದ್ದಾರೆ. ದುಷ್ಟರ ಕ್ಷತ್ರಿಯರ ಸಂಹಾರ ಅನ್ನೋದೇ ಅವರ ದೊಡ್ಡ ಕೆಲಸ ಆಗಿದ್ದಿದ್ದು. ಮತ್ತು ಅವರು ಹೇಳಿದಾಗೆ ಸರಿಸುಮಾರು ಅವರ ಒಟ್ಟು ಬದುಕಿನಲ್ಲಿ ಮಹಾಭಾರತದಲ್ಲಿ ಸತ್ತ ವೀರರಷ್ಟೇ ಜನರನ್ನು ಅವರು ಕೊಂದಿರಬಹುದು ಅಂತ ಇಂಥದ್ದು ಬೇಕಷ್ಟು ಇವೆ ಉದಾಹರಣೆಗಳು ಇತಿಹಾಸದಲ್ಲಿ ಬೇಕಷ್ಟು ಸಿಗತ್ತೆ. ಹಾಗಾಗಿ ದ್ರೋಣರು ಯುದ್ಧಕ್ಕೆ ಬಂದಿದ್ದು ತಪ್ಪು ಅನ್ನುವ ನಿಲುವುಗಳು ನಮ್ಮದು ಯಾರದ್ದೂ ಅಲ್ಲ. ಅವ್ರು ಬಂದಿದ್ದಾರೆ, ಯುದ್ಧ ಮಾಡಿದ್ದಾರೆ. ಆದರೆ ದ್ರೋಣರನ್ನು ಖಂಡಿಸೋದಕ್ಕೆ ಹೊರಟವನಿಗೆ, ಅಲ್ಲಿ ದ್ರೋಣರನ್ನು ವಿರೋಧಿಸೋವನಿಗೆ ಅದು ಒಂದು ಅಂಶ. ನಿಮ್ಮ ಕ್ಷೇತ್ರ ಅಲ್ಲ, ನೀವು ಯಾಕೆ ಬಂದ್ರಿ ಇಲ್ಲಿಗೆ ಅಂತ ಕೇಳೋದು ಅನ್ನೋದು ಒಂದು ಪ್ರಶ್ನೆಯಾಗಿ ಬಂದಿದೆ. ಮತ್ತು ಅದೇ ಹೇಳಬೇಕಾಗಿರೋದು, ಮಹಾಭಾರತದ ಸೌಂದರ್ಯವೇ ಅದು ಅಂತ. ಈ ತರಹ ಮಾತುಗಳನ್ನು ಜನ ಆಡ್ತಾರೆ, ಅಂದರೆ ನಾವು ಆಡ್ತೀವಿ ಎಲ್ಲ ಸಂದರ್ಭಗಳಲ್ಲೂ ಈ ಥರ ಮಾತುಗಳನ್ನು ಆಡ್ತೀವಲ್ಲ, ಆ ಮಾತುಗಳನ್ನು ಅದು ಹಾಗೆಯೇ ದಾಖಲಿಸುತ್ತೆ. ಅದನ್ನು ಆಡೋದವನು ಯಾರೋ ದೊಡ್ಡ ಮನುಷ್ಯನೇ ಆಗಿರ್ತಾನೆ, ಅವನೇನು ಯಾರೋ ಸಾಮಾನ್ಯ ಮನುಷ್ಯ ಆಗಿರೋದಿಲ್ಲ. ಅವನು ಒಳ್ಳೆಯವನಾಗಿರ್ತಾನೆ, ಅವನು ಧರ್ಮಿಷ್ಠ ಆಗಿರ್ತಾನೆ, ಅವನು ನ್ಯಾಯಯುತದವನೇ ಆಗಿರ್ತಾನೆ, ಆದರೂ ಇಂಥ ಮಾತಾಡಿರ್ತಾನಲ್ಲ. ಮಹಾಭಾರತ ಅದನ್ನೇನು ಮುಚ್ಚಿಡೋದಿಲ್ಲ. ಅದೆಲ್ಲ ಸಂದರ್ಭ ಸನ್ನಿವೇಶಕ್ಕೆ ತಕ್ಕಂತೆ ಅದು ಹೊರಗೆ ಬರೋದು. ಮತ್ತು ಸಾಕಷ್ಟು ವಿಷಯಗಳ ಬಗ್ಗೆ ಪ್ರತಿ ವ್ಯಕ್ತಿಗೂ ಬೇರೆಯದೇ ಆದ ನಿಲುವುಗಳಿರುತ್ತೆ ಎಲ್ಲ ವಿಷಯಗಳ ಬಗ್ಗೆನೂ. ಅವನು ಒಳ್ಳೆಯವನ ಕೆಟ್ಟವನ ಅನ್ನೋದ್ರ ಮೇಲೆ ಅದೇನು ನಿರ್ಣಯ ಆಗೋದಿಲ್ಲ. ಒಳ್ಳೆಯವನಿಗೂ ತಪ್ಪು ಅಭಿಪ್ರಾಯಗಳು ಅವನಲ್ಲಿ ಸಾವಿರ ಇದ್ದಿರ್ಬೋದು, ಒಬ್ಬ ಕೆಟ್ಟವನಲ್ಲೂ ಸಾವಿರ ಒಳ್ಳೆಯ ಅಭಿಪ್ರಾಯಗಳು ಇದ್ದಿರಬಹುದು ಅಂತ. ಮನುಷ್ಯ ಇರೋದೇ ಹೀಗೆ ಅನ್ನೋದನ್ನೇ ಮಹಾಭಾರತ ತೋರಿಸಿಕೊಡ್ತಾ ಇರೋದು. ಹಾಗಾಗಿ ಮಹಾಭಾರತ ಅದನ್ನು ಹಾಗೆಯೇ ದಾಖಲಿಸತ್ತೆ ಅನ್ನೋದು ಬಿಟ್ಟರೆ ಅದು ಬೇರೆ ಏನೂ ಮಾಡೋದಲ್ಲ. ಹಾಗಾಗಿ ದ್ರೋಣಾಚಾರ್ಯರು ರಾಜ ಆಗಬಾರ್ದಾಗಿತ್ತು, ಕರ್ಣ ರಾಜ ಆಗಬಾರ್ದಾಗಿತ್ತು ಅಂತ ಮಹಾಭಾರತ ಹೇಳ್ತಾ ಇಲ್ಲ ಅನ್ನೋದೇ ನಮಗೆ ಕಾಣಿಸ್ತಾ ಇರೋದು. ಅದರಿಂದ ಬ್ರಾಹ್ಮಣರಾಗಿ ದ್ರೋಣರು ಯುದ್ಧ ಮಾಡಿದ್ದು ತಪ್ಪು ಅಂತ ಹೇಳೋದಕ್ಕೆ ಮಹಾಭಾರತದಲ್ಲಿ ಅವಕಾಶಗಳು ಸಿಗೋದಿಲ್ಲ. ಅವರಿಗೆ ಆ ಸಾಧ್ಯತೆಗಳಿತ್ತು, ಅವ್ರು ಮಾಡಿದ್ರು. ಅವ್ರು ಮಾತ್ರ ಅಲ್ಲ, ಅಲ್ಲಿ ಕೃಪಾಚಾರ್ಯರು ಕೂಡ ಮಾಡಿದ್ದಾರೆ. ದ್ರೋಣರು ಮಾತ್ರ ಅಲ್ಲ, ಕೃಪರು ಇದ್ರಲ್ಲ ಅಲ್ಲಿ, ಅಶ್ವತ್ಥಾಮ ಕೂಡ ಇದ್ದ ಅಲ್ಲಿ. ಹಾಗಾಗಿ ಅಲ್ಲಿ ಎಲ್ಲರೂ ಬಂದಿದ್ದಾರೆ. ಈಗ ಅಲ್ಲಿ ನಿಷಾದರು ಬರ್ತಾರೆ, ಮ್ಲೇಚ್ಛರು ಬರ್ತಾರೆ, ಎಲ್ಲ ಜನಾಂಗದವರು, ಎಲ್ಲ ಸಮುದಾಯದವರು ಆ ಯುದ್ಧದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಅವರೆಲ್ಲರೂ ಆ ಯುದ್ಧ ವಿದ್ಯೆಯಲ್ಲಿ ನಿಷ್ಣಾತರು ಮತ್ತು ಅವರೆಲ್ಲ ರಾಜರುಗಳು ಅಂತ ಅಂದಾಗ ಆ ತರಹದಲ್ಲಿ ಎಲ್ಲರೂ ಆಳುವ, ಎಲ್ಲರೂ ಆಗಬಹುದಾದ ಅವಕಾಶಗಳನ್ನು ಅವರು ಇಟ್ಟಿದ್ದರು. ಹಾಗಂತ ವರ್ಣ ವ್ಯವಸ್ಥೆಯನ್ನು ಮಹಾಭಾರತ ವಿರೋಧಿಸಿತ್ತು ಅಂತ ಕೂಡ ಹೇಳೋಕ್ಕಾಗೋದಿಲ್ಲ. ಇಂಥ ವರ್ಣದವರ ಕರ್ತವ್ಯಗಳು ಇಂಥದ್ದು ಅಂತ ಅದು ಹೇಳ್ತಾ ಇತ್ತು. ಪ್ರಧಾನವಾಗಿ ದೊಡ್ಡ ಗುಂಪುಗಳು ಅದೇ ಕಾರ್ಯವನ್ನು ಮಾಡ್ತಾ ಇದ್ರು. ಆದರೆ ಅದನ್ನು ಮೀರಿ ಇನ್ನೊಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಬೆಳೆದವರು ಅಲ್ಲಿ ಕಾಣಸಿಗುತ್ತಾರೆ.
ದ್ರೋಣರು ಶಸ್ತ್ರಾಭ್ಯಾಸ ಕಲಿಸುವಂತ ಗುರುಗಳಾಗಿದ್ದು ಕೂಡ ಅವರು ತಮ್ಮ ದಾರಿಯನ್ನು ಬಿಟ್ಟಿದ್ದೇ ಅಲ್ವಾ?
ಹೌದು, ಹಾಗೆ ಹೇಳಬೇಕಾಗತ್ತೆ. ಆಗ ಅವರೇನು, ಅವರ ತಂದೆಯೇ ಕಲಿಸ್ತಾ ಇದ್ರು. ಅವರ ತಂದೆಯೇ ದೊಡ್ಡ ಗುರುಕುಲ ಆಗಿತ್ತು ಭರದ್ವಾಜರದ್ದು. ಆಮೇಲೆ ಕಲಿಸುವ ವಿಷಯಗಳಲ್ಲಿ ಈಗ ವಸಿಷ್ಠರ ಹತ್ರ ರಾಮ ಕಲಿತ, ವಿಶ್ವಾಮಿತ್ರರ ಹತ್ರ ಯುದ್ಧ ವಿದ್ಯೆ ಕಲಿತ ಅನ್ನುವಾಗ ಅಲ್ಲೂ ಕೂಡ ಅವರೆಲ್ಲ ಬ್ರಾಹ್ಮಣರೇ ಆಗಿದ್ದರು, ಕಲಿಸಿದ್ರು. ಮತ್ತು ರಾವಣ ಅಂತ ಇನ್ನೂ ಹಿಂದೆ ಹೋಗಿ ತಗೊಂಡಾಗ ರಾವಣ ರಾಜನಾಗಿದ್ದ. ರಾವಣ ಯಾರು ಅಂದರೆ ರಾವಣ ಬ್ರಾಹ್ಮಣ, ಅವನ ತಂದೆ ಬ್ರಾಹ್ಮಣ. ಅಂದರೆ ಈ ಅಂಶಗಳೆಲ್ಲ ಅಲ್ಲಿ ಸೇರಿಕೊಂಡಿವೆ ಎಲ್ಲ ಕಡೆನಲ್ಲೂ ಹಾಗೆ. ಹಾಗಾಗಿ ಅವರುಗಳ ಯುದ್ಧನೇ ಮಾಡ್ತಾ ಇರಲಿಲ್ಲ, ಯಾವುದೇ ಒಂದೇ ಜನಾಂಗ ಒಂದು ಕೆಲಸವನ್ನೇ ಮಾಡ್ಕೊಂಡಿತ್ತು ಅನ್ನೋ ತರಹದ್ದು ಅಲ್ಲಿ ಸಂಪೂರ್ಣ ಕಾಣಿಸೋದಿಲ್ಲ. ಆದರೆ ವರ್ಣ ವ್ಯವಸ್ಥೆ ಇರಲೇ ಇಲ್ಲ ಅನ್ನೋ ತರಹದ್ದು ಕಾಣಿಸೋದಿಲ್ಲ. ಒಂದು ವರ್ಣ ವ್ಯವಸ್ಥೆಯ ಕ್ರಮಗಳು ಇರ್ತಾ ಇತ್ತು.
ಅದನ್ನು ಆಯ್ಕೆ ಮಾಡಿಕೊಂಡವ್ರು ಅದನ್ನೇ ಮಾಡ್ತಾಯಿದ್ರು.
ಅದನ್ನು ಮೀರುವಂಥ ಪ್ರಯತ್ನ ಮಾಡಿದವರು ಮೀರಿ
ಮೀರಿ ಯಾವುದನ್ನು ಬೇಕಿದ್ರೂ ಮಾಡ್ತಾಯಿದ್ರು ಅವರು, ಮಾಡ್ತಾಯಿದ್ರು. ಈಗ ಧರ್ಮವ್ಯಾಧನ ಕಥೆ ನಾವು ತುಂಬ ಸಲ ಮಾತಾಡಿದ್ದೀವಿ ಮಹಾಭಾರತದಲ್ಲಿ. ಅಲ್ಲಿ ಬಂದಾಗ ಅವನು ಉಪದೇಶ ಮಾಡ್ತಾನೆ. ಅವನು ಮಾಂಸ ಮಾರ್ತಾ ಇದ್ದವನು, ಅವನು ಒಬ್ಬ ಬ್ರಾಹ್ಮಣನಿಗೆ ಅವನು ಉಪದೇಶ ಮಾಡಿದ ಕಥೆಯನ್ನು ಮಹಾಭಾರತವೇ ಹೇಳುತ್ತೆ. ಹಾಗಾಗಿ ಇದೆಲ್ಲ ಇಷ್ಟು ಸುಲಭವಾಗಿ ನಾವಿವತ್ತೇನು ನಿರ್ಣಯ ಮಾಡಿಕೊಂಡು ಕೂತಿದ್ದೀವಿ, ಹಾಗೆ ನಿರ್ಣಯ ಮಾಡ್ಕೋಬೇಡಿ ಅನ್ನೋದೇ ಈ ಎಲ್ಲ ಘಟನೆಗಳು ನಮಗೆ ಹೇಳ್ತಾ ಇರೋ ಸಂದೇಶ.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಇದೆ, KSKKPNವ್ರು ಕಳಿಸಿದ್ದಾರೆ. ದ್ರುಪದನನ್ನು ಕೊಲ್ಲುವುದೇ ದ್ರೋಣರ ಉದ್ದೇಶ ಆಗಿರಬೇಕು, ಅದಕ್ಕೆ ಆಗಿರಬಹುದು, ಅದಕ್ಕೆ ಆಗಿರಬೇಕು ದ್ರೋಣರು ಯುದ್ಧಕ್ಕೆ ಬಂದದ್ದು ಅಲ್ವಾ ಗುರುಗಳೇ ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ದ್ರುಪದನನ್ನು ಕೊಲ್ಲೋಕೆ ಬಂದಿರೋದು ಅಂತ ಅವರು.
ದ್ರೋಣರು ದ್ರುಪದನನ್ನು ಕೊಲ್ಲೋದಕ್ಕಾಗಿ ಯುದ್ಧಕ್ಕೆ ಬಂದರು ಅಂತ ಅನ್ನಿಸೋದಿಲ್ಲ. ಯಾಕೆಂದರೆ ದ್ರುಪದನನ್ನು ಕೊಲ್ಲಬೇಕು ಅನ್ನೋ ಅಂಶ ದ್ರೋಣರಿಗೆ ಉಳ್ಕೊಂಡಿಲ್ಲ. ಈಗ ದ್ರುಪದನನ್ನು ಸೋಲಿಸಬೇಕಿತ್ತು, ಸೋಲಿಸಿದರು. ಅರ್ಧ ರಾಜ್ಯ ಕಿತ್ತುಕೊಂಡು ತಾನೂ ರಾಜ ಅಂತಾದರೂ ಅಲ್ಲಿ ಮುಗೀತದು. ಅದರ ಅನಂತರ ದ್ರೋಣರು ಮುಂದುವರಿಸದ ಲಕ್ಷಣ ಇಲ್ಲ. ಆದರೆ ಆಮೇಲೆ ಮುಂದುವರಿಸಿದ್ದು ದ್ರುಪದ. ಯಾಕೆಂದರೆ ದ್ರೋಣರನ್ನು ಕೊಲ್ಲುವ ಮಗನನ್ನು ಪಡ್ಕೊಂಡ ಅವನು. ಹಾಗೆ ನೋಡಿದ್ರೆ ಈ ಯುದ್ಧಕ್ಕೆ ಭಾಗವಹಿಸಿದ್ರೇನೆ ದ್ರೋಣರಿಗೆ ಅಪಾಯ ಹೆಚ್ಚೋ ದ್ರೋಣರಿಗೆ ಗೊತ್ತಿದೆ. ಯಾಕಂದ್ರೆ ದೃಷ್ಟದ್ಯುಮ್ನ ಖಂಡಿತ ಯುದ್ಧಕ್ಕೆ ಬರ್ತಾನೆ. ತಾನು ಎದುರು ಪಕ್ಷದಲ್ಲಿ ಬಂದಾಗ ತನ್ನನ್ನು ಕೊಲ್ಲುವ ಅವಕಾಶವನ್ನು ತಾನೇ ಕೈಯಾರೆ ಕೊಟ್ಟಂತಾಯಿತು. ದ್ರೋಣರು ಯುದ್ಧಕ್ಕೆ ಹೋಗದೇ ಇದ್ದಿದ್ರೆ, ನೀವಿಬ್ಬರು ನನ್ನ ಶಿಷ್ಯರು, ನಾನು ಯುದ್ಧಕ್ಕೆ ಬರೋದಿಲ್ಲ ಅಂತ ಹೇಳಿ ಒಂದೊಮ್ಮೆ ದ್ರೋಣರು ನಿಂತಿದ್ರೆ, ಈಗ ದೃಷ್ಟದ್ಯುಮ್ನನಿಗೆ ದ್ರೋಣರನ್ನ ಕೊಲ್ಲೋದಕ್ಕೆ ನೆವ ಇನ್ಯಾವತ್ತು ಹುಡ್ಕೋಬೇಕಾಗ್ತಿತ್ತಲ್ಲ.
ಎಕ್ಸಾಕ್ಟ್ಲಿ.
ಹಾಗಾಗಿ ಅವರಿಗೆ ಆ ಹಂತದಲ್ಲಿ ಅದು ಹೋಗಿದೆ ಅಂತ ಅನ್ಸತ್ತೆ. ಅದಿದ್ದ ಉಳ್ಕೊಂಡಿಲ್ಲ. ದ್ರುಪದನನ್ನು ಕೊಲ್ಲಬೇಕು ಅಂತ ಅನ್ಕೊಂಡೇನು ಯುದ್ಧಕ್ಕೆ ಬಂದಿಲ್ಲ ಅವರು. ಅಷ್ಟು ಸೇಡಿಲ್ಲ ಅವರಿಗೆ, ಕೊಲ್ಲಬೇಕು ಅಂತ ಇಲ್ಲ ಅವರಿಗೆ, ಬುದ್ಧಿ ಕಲಿಸ್ಬೇಕು ಅಂತ ಅಷ್ಟೇನೆ. ಆದರೆ ದ್ರುಪದನಿಗೆ ಕೊಲ್ಲಬೇಕು ಅಂತ ಬಂದಿದ್ದು. ಅಲ್ಲೊಂದು ಭಾಳ ಇದಿರೋದೇನೆಂದರೆ, ದ್ರೋಣ ದ್ರುಪದ ಇಬ್ಬರ ಆ ಸೇಡಿನ ಕಥೆಯಲ್ಲಿ ದ್ರುಪದ ಹೆಚ್ಚು ತಪ್ಪಿತಸ್ಥನಾಗಿ ಕಾಣಿಸ್ತಾನೆ. ಈಗ ಮೊದಲು ಅವಮಾನಿಸಿದ್ದಾತ, ಅವಮಾನಿಸಿದ ಮೇಲೆ ನೀನು ನನ್ನ ಮಟ್ಟಕ್ಕಲ್ಲ ಅಂತಂದಾಗ ನೀನು ಮಟ್ಟ ಅಂತ ತೋರಿಸ್ತೀನಿ ಅಂತ ದ್ರೋಣರು ಹೊರಟಿದ್ದು. ಏನದು ಮಟ್ಟ ಅಂದರೆ, ನಾನು ಸಿಂಹಾಸನಾಧಿಷ್ಠಿತನಾದ ರಾಜ, ನೀನಲ್ಲ ಅಂತ ಹೇಳಿದೆ ಅಲ್ವಾ, ಈಗ ನಾನು ರಾಜ ನೀನಲ್ಲ ಅಂತ ಅಷ್ಟೇ ಮಾಡಬೇಕಿತ್ತು ಅವರಿಗೆ, ಅಷ್ಟು ಮಾಡಿ ಮುಗಿಸಿದ್ರು. ಆದರೆ ಮೊದಲು ಅವಮಾನಿಸಿದ ದ್ರುಪದ ಆಮೇಲೆ ಅವರನ್ನು ಕೊಲ್ಲುವ ಮಗನನ್ನು ಪಡ್ಕೊಳ್ಳೋಕ್ಕೆ ಅಂತ ಹೊರಟ, ಪಡ್ಕೊಂಡ. ದ್ರೋಣರು ಅಶ್ವತ್ಥಾಮನನ್ನು ದೃಷ್ಟದ್ಯುಮ್ನನನ್ನು ಕೊಲ್ಲೋದಕ್ಕೆ ಅಂತಲೇ ಪಡ್ಕೊಂಡಿದ್ದಾರೆ ಅನ್ನುವ ಒಂದು ಮಾತನ್ನು ಧೃತರಾಷ್ಟ್ರ ಆಡ್ತಾನೆ.
ದ್ರೋಣರು ಅಶ್ವತ್ಥಾಮನ ಪಡ್ಕೊಂಡಿದ್ದು ದ್ರುಪದನ ಕೊಲ್ಲಕ್ಕೆ. ಓಕೆ,
ದ್ರುಪದನ ಮಗ ದೃಷ್ಟದ್ಯುಮ್ನನ್ನು ಕೊಲ್ಲೋದಕ್ಕೆ ಅಂತ, ಅಂದರೆ ತನಗೆ ಯಾರು ತನ್ನನ್ನು ಕೊಲ್ಲಕ್ಕೆ ಅಂತ ಯಾರು ಹುಟ್ಕೊಂಡ ಅವನನ್ನು ಕೊಲ್ಲಕ್ಕೆ ಅಂತ ಧೃತರಾಷ್ಟ್ರ ಆಡ್ತಾನೆ. ಆದರೆ ಅದು ಭಾಳ ಧೃತರಾಷ್ಟ್ರ ಹೇಳ್ತಾನೆ ಅದನ್ನು.
ಧೃತರಾಷ್ಟ್ರ ಆಡ್ತಾನ? ಓಕೆ.
ಆದರೆ ಅದು ಆ ಮಾತಿದೆ ಮಹಾಭಾರತದಲ್ಲಿ. ಆದರೆ ಅದಕ್ಕೆ ಆವಾಗ ಬೇರೆ ಅಂಶಗಳೆಲ್ಲ ಅದ್ರ ಜೊತೆಗೆ ಚರ್ಚೆ ಬಂದ್ಕೊಳ್ಳುತ್ತೆ. ಅಂದರೆ ಈಗ ದ್ರೋಣಾಚಾರ್ಯರು ಹಸ್ತಿನಾಪುರಕ್ಕೆ ಬರುವಾಗ ಅವರು ಬಡತನ ಇತ್ತು, ದ್ರುಪದನ ಹತ್ರ ಹೋದರು ಅಂತ ಕೇಳುವಾಗ ಆಗ ಹಾಗಿದ್ರೆ ಅಶ್ವತ್ಥಾಮ ಹುಟ್ಟಿರ್ಲಿಲ್ವಾ ಅನ್ನೋ ಪ್ರಶ್ನೆಗಳೆಲ್ಲ ಬರುತ್ತೆ. ಹುಟ್ಟಿದಾನೆ ಅಂತ ಅಂದುಕೊಂಡಿದೆ, ಅದ್ರ ಬಗ್ಗೆ ಎಲ್ಲೂ ಕಾಣಿಸಿಲ್ಲ.
ಓಕೆ, ಹಾಲು ಕೊಡ್ತಿದ್ರು, ಅದರ ನೀರು.
ಹಾಂ, ಅದೇ ಆ ಕತೆ ಇಲ್ಲ.
ಹ್ಞೂ
ಆದರೆ ಹೆಂಡತಿ ಮಕ್ಕಳು ಇದ್ದರೂ ಸಂಸಾರ ಇತ್ತು ಅನ್ನೋ ತರಹದ ಮಾತುಗಳು ಇದೆಯಲ್ಲ. ಹಾಗೆ ನೋಡಿದಾಗ ಒಂದೊಮ್ಮೆ ಅದು ಅಂತ ಆದರೆ ದ್ರೋಣರು ತನ್ನನ್ನು ಕೊಲ್ಲುವನ್ನ ಕೊಲ್ಲೋದಕ್ಕೆ ಅಂತಲೇ ಮಗನ್ ಪಡ್ಕೊಂಡ್ರು ಅಂತ ಆಗತ್ತೆ, ಅದೊಂದು ಅಂಶ. ಆದರೆ ದ್ರುಪದನ ಸಂಹಾರ ಅಂತ ಅವರ ಪಟ್ಟಿಯಲ್ಲಿಲ್ಲ, ಹಾಗಾಗಿ ಆ ಕಾರಣಕ್ಕಾಗಿ ಬಂದಿಲ್ಲ ಅವರು.
ಹ್ಞೂ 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 ಹ್ಞೂ
ದ್ರೋಣರು ಯುದ್ಧಕ್ಕೆ ಬಂದಿದ್ದು ದುರ್ಯೋಧನನ ಪಕ್ಷಪಾತಿಯಾಗಿಯೇ, ಒಂದೇ ಅವರಿಗಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಒಂದು ದುರ್ಯೋಧನನ ಅನ್ನದ ಋಣ ಅಂತ ಮಾತಾಡ್ತಾರೆ ಅವರು, ಆದರೆ ಅದು ಅನ್ನದ ಋಣಕ್ಕೆ ನಿಂತಿಲ್ಲ. ದುರ್ಯೋಧನ ಅವರನ್ನು ಋಣಕ್ಕೆ ಕೆಡವಿದ್ದಾನೆ. ಏನು ಋಣಕ್ಕೆ ಕೆಡವಿದ್ದಾನೆ ಅಂದರೆ, ಬದುಕಿಡಿದ ಅವನು ಅವರನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಭೀಷ್ಮ ದ್ರೋಣ ಅವರನ್ನೆಲ್ಲ ದುರ್ಯೋಧನ ಅವನು ಬಹಳ ದೊಡ್ಡ ತಂತ್ರಗಾರನು, ಸುಮಾರು ಸಲ ಗಮನಿಸಿದ್ವಲ್ಲ. ಅವನು ಯಾವತ್ತೂ ಒಂದು ದಿನ ಇಂಥದ್ದಾದಾಗ ಇಂಥವರೆಲ್ಲ ತನ್ನ ಪಕ್ಷದಲ್ಲಿ ಇರಬೇಕು ಅನ್ನೋ ಕಾರಣಕ್ಕಾಗಿಯೇ ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ ಅವನು. ಹಾಗಾಗಿ ಅವನು ದ್ರೋಣರ ವಿರುದ್ಧ, ದ್ರೋಣರು ದುರ್ಯೋಧನನ ವಿರುದ್ಧ ಹೋಗೋದಕ್ಕೆ ಕಷ್ಟ ಇದೆ. ಏನಾಗಿದೆ, ಪ್ರೀತಿಯ ಶಿಷ್ಯರು ಪಾಂಡವರು, ಧರ್ಮ ನ್ಯಾಯ ಎಲ್ಲವೂ ಪಾಂಡವರ ಕಡೆಯಲ್ಲಿದೆ. ಆದರೆ ದ್ರೋಣರ ಬದುಕಿಗೆ ಬೇಕಾದದ್ದು ಅಂತ ಅಂದರೆ ಪಾಂಡವರ ಕಡೆಯಿಂದ ಏನು ವಿಶೇಷ ಆಗಿಲ್ಲ.
ಎಸ್.
ದ್ರುಪದನನ್ನು ಸೋಲಿಸಿದ್ದು ಒಂದೇ, ಅದಾದ ಮೇಲೆ.
ಹ್ಞೂ ಹ್ಞೂ.
ಯಾಕೆಂದರೆ ಪಾಂಡವರೇ ಅವರ ಅವರ ಬದುಕಿನ ಕಷ್ಟ ನಷ್ಟದಲ್ಲಿದ್ದರು. ಆದರೆ ದುರ್ಯೋಧನ ಅಷ್ಟೂ ಕಾಲ ಅವರನ್ನು ಹೋಗೋದಕ್ಕೆ ಬಿಡದೆ, ಅವ್ರು ಹೋಗ್ಬೋದಾಗಿತ್ತಲ್ಲ ಎದ್ದು, ಅವ್ರ ರಾಜ್ಯಕ್ಕೂ ಹೋಗ್ಬೋದಾಗಿತ್ತು, ಅವರದ್ದೇ ರಾಜ್ಯ ಇತ್ತು, ಹೋಗೋದಕ್ಕೆ ಬಿಡದೆ ಅಲ್ಲೇ ಇಟ್ಕೊಂಡು ಅವರನ್ನು ಬಹಳ ಎತ್ತರದಲ್ಲಿಟ್ಟು ನಿರಂತರವಾಗಿ ಅವರ ಪೋಷಣೆ ಮಾಡಿ ಅದನ್ನೆಲ್ಲ ಮಾಡಿಕೊಂಡಿರೋದಿದೆಯಲ್ಲ, ಅದು ದುರ್ಯೋಧನನ ಬಗ್ಗೆ ಅವರಿಗೆ ಬೇರೆ ಭಾವ ಉಂಟಾಗೋದಕ್ಕೆ ಕಾರಣ. ಅಂದರೆ ತಪ್ಪು ಮಾಡಿದಾನೆ ಅಂತ ಗೊತ್ತಿದ್ದರೂ ದುರ್ಯೋಧನನ ಬಿಡೋದಕ್ಕೆ ಸಾಧ್ಯ ಇಲ್ಲ ಅಂತ ದ್ರೋಣರು ಬಂದು ಮುಟ್ಟಿದ್ದು ಅದಕ್ಕೆ. ಹಾಗಾಗಿ ಅವರು ಅಲ್ಲಿ ಯುದ್ಧಕ್ಕೆ ಬಂದಿದ್ದು ದ್ರುಪದನ ಸಂಹಾರಕ್ಕಲ್ಲ, ದುರ್ಯೋಧನ ಪಕ್ಷಪಾತಿಯಾಗಿಯೇ.
ಸೊ ಹಾಗಾದರೆ ಅಶ್ವತ್ಥಾಮ ದೃಷ್ಟದವನ್ನು ವಧೆ ಮಾಡೋದಿದೆಯಲ್ಲ, ಅದು ಕೂಡ ಆಗುತ್ತೆ.
ಆಗತ್ತೆ ಆಗತ್ತೆ ಆಗತ್ತೆ.
ಹ್ಞೂ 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 ಹ್ಞೂ. ಅದು
ಅದು ಮಾತ್ರ ಇದೇ ತರಹದ ಇದನ್ನು ಮೀರಿದ ಅನ್ಯಾಯವಾಗಿ ಆಗತ್ತೆ ಅದು.
ಅದು ಇದು ಮಾಡಿದಾಗ ಮಹಾಭಾರತ ಯುದ್ಧ ಮುಗಿದ ಮೇಲೆ.
ಹೌದು, ಮುಗಿದ ಮೇಲೆ ಆಗತ್ತೆ.
ಎಸ್, ಆ ಪ್ರಸಂಗ ಬಂದಾಗ ಅದನ್ನು ವಿಸ್ತೃತವಾಗಿ ಸರ್ ಹೇಳ್ತಾರೆ.